ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾ ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, MD Sameer ಮಾಡಿರುವಂಥ ವಿಡಿಯೋನ ಮತ್ತೊಮ್ಮೆ ನೋಡಿದಾಗ ನನಗೆ ಅನಿಸಿದ್ದೇನು ಅಂದರೆ, ಇದೆಲ್ಲ ವಿಡಿಯೋನ ಹಿಂದೆ ಯಾರೋ ಇದ್ದಾರೆ, ಇವನು ತುಂಬ ಚೆನ್ನಾಗಿ ಕತೆ ಹೇಳ್ತಾನೆ ಅನ್ನೋದು ಅವ್ರು ಅಬ್ಸರ್ವ್ ಮಾಡಿ ಇವನ ಹತ್ರ ವಿಡಿಯೋ ಮಾಡ್ತಿದ್ದಾರೆ. ಇವನ ಅದೃಷ್ಟ ಆ ವಿಡಿಯೋ ವೈರಲ್ ಆಗಿದೆ. ಅಷ್ಟೇ ಬಿಟ್ಟರೆ ಈ ವಿಡಿಯೋದಲ್ಲಿ ಏನು ಅಂಥದ್ದು ಹೇಳುವಂಥದ್ದಿಲ್ಲ. ಅವನು ಹೇಳಿರೋದು ಎಲ್ಲವೂ ತಪ್ಪಿದೆ. ಪೋಸ್ಟ್ ಮಾರ್ಟಮ್ ಹೇಳಿಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿದ್ದಲ್ಲಿ ಮಿಸ್ಟೇಕ್ ಆಗಿದ್ದು ಹೇಳಿಲ್ಲ. ಯಾರೋ ಅವರು ಯಾರು ಗಿರೀಶ್ ಮಟ್ಟಣ್ಣವರ್ ಯಾರ್ಯಾರನ್ನ ಟಾರ್ಗೆಟ್ ಮಾಡಿದಾರಲ್ಲ ಅವರೆಲ್ಲರನ್ನೂ ಹೆಸರು ಇಲ್ಲಿ ಹೇಳಿದ್ದಾರೆ. ಬಿಟ್ರೆ ಬೇರೆ ಯಾರ ಹೆಸರುಗಳನ್ನು ಅವನು ಹೇಳಿಲ್ಲ, ಬೇರೆ ಯಾವ ದಾಖಲೆಗಳನ್ನು ಅವನು ಇಟ್ಟಿಲ್ಲ. ವಸಂತ್ ಗಿಳಿಯಾರ್ ಅಂತ ಒಬ್ಬ ಪತ್ರಕರ್ತರವರು ಇದು ಎಲ್ಲರ ದಾಖಲೆ, ಇವರೆಲ್ಲರ ಬಂಡವಾಳ ಬಯಲು ಮಾಡಿದ್ರು. ಅದರ ನಂತರ ಪವರ್ ಟಿವಿ ಇವರೆಲ್ಲರ ಬಂಡವಾಳ ಲೈವ್ ಆಗೇ ಇದು ಮಾಡಿದ್ರು. ಅಂತನ್ನೆಲ್ಲ ನಮ್ಮ ಜನ ನೋಡೋದಿಲ್ಲ. ನಮ್ಮ ಜನ ಒಂದೇ ಕಣ್ಣಲ್ಲಿ ನೋಡೋದು. ಏನಂದ್ರೆ ಅವರು ಕಣ್ಣಿಗೆ ಕಪ್ ಗ್ಲಾಸ್ ಹಾಕೊಂಡು ಒಂದೇ ಕಡೆ ನೋಡೋದು, ಕಾಮಾಲೆ ಕಣ್ಣಿಗೆ ನೋಡೋದೆಲ್ಲ ಹಳದಿ ಅನ್ನೋದು ಅವರಿಗೆ ಬರೀ ಅದು ಒಂದು ಬಿಟ್ರೆ ಎಲ್ಲ ವಿಡಿಯೋಗಳನ್ನು ತುಣುಕುಗಳನ್ನು ಇದು ಮಾಡಬೇಕು. ಎಲ್ಲವರು ಮಾತಾಡಿದ್ದನ್ನ ಸತ್ಯಾಸತ್ಯತೆಗಳನ್ನ ನಾವು ಇದು ಮಾಡಬೇಕು. ಆಮೇಲೆ ನಾವು ಜಡ್ಜ್ಮೆಂಟ್ ಮಾಡಬೇಕೇ ಹೊರತು ಯಾವುದೋ ಒಬ್ಬ ಒಂದು ವೈರಲ್ ಆಯ್ತು ಅಂತ ಹೇಳಿ ಜಡ್ಜ್ಮೆಂಟ್ ಮಾಡೋದಲ್ಲ ಧರ್ಮಸ್ಥಳದ ಬಗ್ಗೆ. ಆ ವಿಡಿಯೋದ ಹಿಂದೆ ಏನು ಉದ್ದೇಶ ಇದೆ, ಅವರೆಲ್ಲ ಮೊದಲು ಹೇಗೆ ಎಕ್ಸ್ಪೋಸ್ ಆದ್ರು ಅದೆಲ್ಲವೂ ನೋಡಿ. ಪವರ್ ಟಿವಿ ಇದರಲ್ಲಿ ಇದೆ ಆ ವಿಡಿಯೋಗಳು. ಅವರೆಲ್ಲ ಲೈವ್ ಆಗೇ ಮಾತಾಡಿದ್ರು. ಅವ್ರು ಎಲ್ಲೆಲ್ಲಿ ಸಿಕ್ಕಬಿದ್ರು, ಅವರೆಲ್ಲ ಏನೇನಾಯ್ತು, ಬರೀ ಅಪಪ್ರಚಾರಗಳು ಮಾಡ್ಲಿಕ್ಕೆ ಇವ್ರು ಏನೇನ್ ಮಾಡಿದ್ರು, ಇವ್ರಿಗೆ ಹಣ ಎಲ್ಲೆಲ್ಲಿಂದ ಬಂತು, ಎಲ್ಲವೂ ಅವ್ರು ಪವರ್ ಟಿವಿಯಲ್ಲಿ ಮಾತಾಡಿದ್ದಾರೆ. ಅವೆಲ್ಲ ಇದ್ರ ವಿಷಯದ ಬಗ್ಗೆ ಪ್ರತಿಯೊಂದು ವಿಷಯದ ಬಗ್ಗೆ ಕ್ಲಿಯರ್ ಆಗಿ ವಸಂತ್ ಗಿಳಿಯಾರ್ ಅವರೆಲ್ಲ ಸತ್ಯ, ಅವ್ರ ಮಾವ ಹೇಳ್ತಾ ಇರೋ ಸುಳ್ಳುಗಳನ್ನು ಎಲ್ಲ ಎಕ್ಸ್ಪೋಸ್ ಮಾಡಿದ್ದಾರೆ. ಅವ್ರ ಮೇಲೂ ಅವ್ರು ದುಡ್ಡು ತಕೊಂಡಿದ್ದಾರೆ. ಹಾಗೆ ಯಾರು ಇವ ನನಗೂ ಹಾಗೆ ಹಣ ತಕೊಂಡಿದ್ರೆ ಅದು ತಕೊಂಡು, ನಾವು ಧರ್ಮಸ್ಥಳದಲ್ಲೇ ಹಣದಲ್ಲಿ ನಾವು ಬದುಕೋದಿಲ್ಲ, ಅವನ ಆಶೀರ್ವಾದ ಇದ್ದಿದ್ರೆ ಅದರಿಂದ ನಾವು ಬದುಕುತ್ತಾ ಇದ್ದೇವೆ. ಆ ಮಂಜುನಾಥನ ಅಣ್ಣಪ್ಪ ಸ್ವಾಮಿ ಆಶೀರ್ವಾದ ನಮ್ಗೆ ಅವನ ಜೊತೆಗಿದ್ರೆ ಸಾಕು, ಅವನ ಹಣ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲೇ ಇಲ್ಲ. ಇವ್ ಹೇಳಿದ್ರೆ ಸಾಕು, ಧರ್ಮಸ್ಥಳದ ಬಗ್ಗೆ ಯಾರೇ ಮಾತಾಡಿದ್ರು ಸಾಕು, ಅವರು ಕೆಟ್ಟವರು, ಇವರಿಗೆ ಅವರು ಸರಿ ಇಲ್ಲ, ಅವರು ಹಾಗೆ ಅವ್ರು ಹೀಗೆ ಅಂತ ಹೇಳ್ತಾರೆ ನಮ್ಮ ಜನ. ಅಂಥದ್ದೇ ಕಮೆಂಟ್ ಮಾಡು, ಬರೀ ಕಮೆಂಟ್ ಮಾಡೋದು ಅಂಥವ್ರೇ ಬಿಟ್ಟರೆ ಅದಕ್ಕೆ ಒಳ್ಳೆ ಕಮೆಂಟ್ ಮಾಡೋರು ಅಥವಾ ಇದು ಮಾಡೋರು, ಒಳ್ಳೆಯವ್ರು ನೋಡೋರು ಕಮೆಂಟೇ ಮಾಡೋದಿಲ್ಲ. ಅವ್ರು ಸುಮ್ಮನೆ ನೋಡ್ತಾರೆ ಹೌದು ಅಂತ ಅವ್ರು ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ಕಮೆಂಟ್ ಮಾಡುವಂಥವ್ರು ಎಲ್ಲವರು ಅವ್ರಿಗೆ ಆಳ ಅಗಲ ಏನೂ ಗೊತ್ತಿರೋದಿಲ್ಲ, ಅವರಿಗೆ ಆ ಕೇಸಿನ ಸ್ಟಡಿ ಏನು ಅನ್ನೋದೇ ಗೊತ್ತಿರೋದಿಲ್ಲ, ಅವ್ರ ಮೂಲ ದಾಖಲೆಗಳೇ ನೋಡಿರೋದಿಲ್ಲ. ಧರ್ಮಸ್ಥಳದಲ್ಲಿ ಆಗಿರೋ ಕೊಲೆಗಳ ಬಗ್ಗೆ ಯಾರೋ ಒಬ್ರು ಹೇಳಿರುವಂತ ಸ್ಟೋರಿ ಇರ್ತಾರೆ ಕಥೆನ ಇವರು ಹಂಗೆ ತಂದು ಇವನು ಹೇಳ್ದ, ಅದನ್ನ ನಮ್ಮ ಜನ ನಂಬುದ್ರು. ಇವಾಗ ಮತ್ತೊಂದ್ಸತಿ ಹೇಳ್ತಾರೆ. ಇದು ಏನೇ ಇವಳಿಗೆ ನ್ಯಾಯ ಸಿಕ್ಬೇಕಂದ್ರೆ ಕೋರ್ಟ್ ಮುಖಾಂತರ ನ್ಯಾಯ ಸೌಜನ್ಯಗೆ ಸಿಕ್ಕಬೇಕು. ಸೌಜನ್ಯಗೆ ಅನ್ಯಾಯ ಆಗಿದೆ ಖಂಡಿತ, ನ್ಯಾಯ ಸಿಕ್ಬೇಕು ಖಂಡಿತ.
ಅದು ನ್ಯಾಯ ಸಿಗ್ಬೇಕಂತ ವೀರೇಂದ್ರ ಹೆಗ್ಡೆ ಅವರು ಹೇಳಿದ್ದಾರೆ. ಅವರು ಯಾವತ್ತೂ ಸೌಜನ್ಯ ಕೋರ್ಟಿಗೆ ಇದು ತಂದಿಲ್ಲ. ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡುವವರಿಗೆ ಮಾತ್ರ ತಡೆ ಆಜ್ಞೆ ತಂದಿದ್ದಾರೆ. ಇದು ನಾವು ನಮ್ಮ ಕರ್ನಾಟಕದ ಜನತೆ ಅರ್ಥ ಮಾಡ್ಕೊಳ್ಬೇಕು. ಇದರಿಂದ ಏನೋ ಷಡ್ಯಂತ್ರ ಇದೆ ಅನ್ನೋದು. ಈ ಷಡ್ಯಂತ್ರದಿಂದನೇ ಇವೆಲ್ಲವೂ ನಡೀತಾ ಇದೆ. ಇವ್ರು ಏನೇನೋ ಪ್ಲಾನ್ ಮಾಡ್ಕೊಂಡು ಅದ್ರದ್ದು ಏನೇನೋ ಪ್ಲಾನ್ ಮಾಡಿ ಏನೇನೋ ಮಾಡಿ ಅದನ್ನ ಬಿಡ್ಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಇವರು ಏನೇನೋ ಮಾಡಿ ಧರ್ಮಸ್ಥಳದೇ ಕತೆ ಹೇಳೋ ತರ ಇದು ಮಾಡಿ ಬೇರೆ ಬೇರೆ ವಿಡಿಯೋ ಡಿಲೀಟ್ ಮಾಡ್ತಾರೆ ಅಂತ ಹೇಳಿ ಈ ರೀತಿ ಎಲ್ಲ ಮಾಡಿದ್ರು. ಇವರಿಗೆ ಏನು ಮನಸ್ಥಿತಿ, ಹೋರಾಟಗಾರರ ಮನಸ್ಥಿತಿ ಹೇಗೆ, ಇವರದೆಲ್ಲ ಮನಸ್ಥಿತಿ ಹೇಗೆ, MD Sameer ಮನಸ್ಥಿತಿ ಎಲ್ಲ ಹೇಗೆ ಅಂದ್ರೆ, ಇವ್ರ ಪರವಾಗಿ ಕೋರ್ಟ್ ಹೇಳಿದ್ರೆ ಅದು ಜಯ, ಅದು ಧರ್ಮಸ್ಥಳದ ಪರವಾಗಿ ಕೋರ್ಟ್ ಆರ್ಡರ್ ಕೊಟ್ರೆ ಅವ್ರು ಹೋರಾಟ ಮಾಡಬಾರ್ದು ಅಂದ್ರೆ ಅದು ಜಯ ಅಲ್ಲ ಇವರಿಗೆ, ಅದು ಅನ್ಯಾಯ ಅಂತ ಹೇಳ್ತಾರೆ, ಕೋರ್ಟ್ ವಿರುದ್ಧನೇ ಮಾತಾಡ್ತಾರೆ ಅವರು. ಇವ್ರ ಪರವಾಗಿ ಬಂದ್ರೆ ಮಾತ್ರ ಕೋರ್ಟ್ ಒಳ್ಳೇದು, ಇಲ್ಲಾಂದ್ರೆ ಕೋರ್ಟ್ ಸರಿ ಇಲ್ಲ ಅಂತಾರೆ. ಆ ರೀತಿ ಮನಸ್ಥಿತಿ ಅಂತವ್ರು. ಇಂಥವ್ರಿಂದ ನಾವು ಸೌಜನ್ಯಗೆ ನ್ಯಾಯ ಸಿಕ್ಕುತ್ತೆ ಅನ್ನೋಕ್ ಸಾಧ್ಯನೇ ಇಲ್ಲ. ಸೌಜನ್ಯಗೆ ನ್ಯಾಯ ಕೊಡ್ಬೇಕಾದ್ರೆ ಅಣ್ಣಪ್ಪ ಮಂಜುನಾಥನೇ ಕೊಡ್ತಾನೆ ಹೊರತು ಈ ವಿಡಿಯೋ ಕಂಟೆಂಟರ್ ಅಥವಾ ವಿಡಿಯೋ ಮಾಡುವಂತವ್ರು ಯಾರಿಂದನೂ ಸೌಜನ್ಯಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವರೆಲ್ಲರೂ ಪ್ರಚಾರಕ್ಕೆ ಬಿದ್ದವರು, ಪ್ರಚಾರ ಇದರಲ್ಲಿ ಅತಿ ಹೆಚ್ಚು ಪ್ರಚಾರ ಇರುತ್ತೆ ಅಂತ ಗೊತ್ತಾಯ್ತು, ಅದಕ್ಕಾಗಿ ಇದ್ರಲ್ಲಿ ಬಂದ್ರು. ಜನ ಒಂದ್ ಹೆಣ್ಣಿನ ವಿಷಯ ಇಟ್ಕೊಂಡ್ರು ಜನ ಬೆಂಬಲ ಬರ್ತಾರೆ ಅನ್ನೋದು ಕರೆಕ್ಟಾಗಿ ಗೊತ್ತಾಯ್ತು, ಅದನ್ನ ಇಟ್ಕೊಂಡು ಬಂದ್ರು. ಅದರಲ್ಲಿ ಧರ್ಮಸ್ಥಳ ತುಳುಕಾಕಿರೋದ್ರಿಂದ ಇದರಲ್ಲಿ ಹಣನೂ ಬರುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಯ್ತು, ಅದರಿಂದ ಇದಕ್ಕೆ ಬಂದ್ರು. ಇದರಿಂದ ಯಾರೋ ಒಬ್ರಿದ್ದಾರೆ ಸೌಜನ್ಯ ಕೊಲೆ ಮಾಡಿ ಅದು ಧರ್ಮಸ್ಥಳಕ್ಕೆ ತಲೆ ಕಟ್ಟೋಕೆ ಯಾರೋ ಒಬ್ಬ ಮಾಸ್ಟರ್ ಪ್ಲಾನ್ ಮಾಡಿದ್ದಾನೆ. ಅದು ಯಾರು ಅನ್ನೋದು ಅಣ್ಣಪ್ಪ ಮಂಜುನಾಥ ತೋರಿಸಿಕೊಡ್ತಾನೆ. ಅದು ಅಪಪ್ರಚಾರ ಮಾಡಿದವರು ಯಾರು, ಆ ಅಪಪ್ರಚಾರದ ಹಿಂದೆ ಯಾರಿದ್ದಾರೆ, ಅದೆಲ್ಲದರ ಬಗ್ಗೆ ಆ ಮಂಜುನಾಥ ಹೇಳಿ ಹೇಳ್ತಾನೆ. ಅಣ್ಣಪ್ಪಂಗೆ ಎಲ್ಲದೂ ಗೊತ್ತಿದೆ, ಅವನು ಯಾಕೆ ತಡೀಲಿಕ್ಕಾಗಿಲ್ಲ ಅನ್ನೋದು ಗೊತ್ತಿದೆ. ಇದು ಆದ್ರೆ ಹಿಂದಿನ ಇದು ಕತೆ ಪ್ರತಿಯೊಂದು ಅವನಿಗೆ ಎಲ್ಲವೂ ಗೊತ್ತಿದೆ. ಅವನು ಆ ಸತ್ಯ ಕತೆ, ಆ ಸತ್ಯ ಇದು ಹೊರಗಡೆ ಬರೋ ತರ ಮಾಡ್ತಾನೆ, ಮಾಡಿಯೇ ಮಾಡ್ತಾನೆ. ಇನ್ಯಾವುದೋ ಮುಖಾಂತರ ಈ ಕತೆ ಎದ್ದು ಬರ್ತಾ ಇದ್ದಾರೆ ಸೌಜನ್ಯ ಅಂದ್ರೆ ಧರ್ಮಸ್ಥಳನ ಕ್ಲಿಯರ್ ಮಾಡ್ಲಿಕ್ಕೆ, ಧರ್ಮಸ್ಥಳದ ಮೇಲೆ ಅಪಾದನೆ ಇದೆ ಅಲ್ಲ, ಆ ಅಪಾದನೆಯನ್ನ ಕ್ಲಿಯರ್ ಮಾಡ್ಲಿಕ್ಕೆ ಏನೋ ಒಬ್ಬರು ಹೊಸ ವ್ಯಕ್ತಿ ಬರ್ತಾರೆ ಅಥವಾ ಯಾರೋ ಒಂದು ಹೊಸ ಶಕ್ತಿ ಬಂದೆ ಇದಕ್ಕೆ ಈ ಕೇಸಲ್ಲಿ ಧರ್ಮಸ್ಥಳ ಇಲ್ಲ, ಸೌಜನ್ಯ ಕೊಲೆ ಮಾಡಿದವರು ಇಂಥವ್ರು ಅಂತ ಹೇಳಿ ಅವ್ರ ಮುಂದೆ ತಂದು ನಿಲ್ಲಿಸಿ ಸಮಾಜಕ್ಕೆ ತೋರಿಸ್ತಾರೆ. ಆ ತರದ್ದೇನೋ ಒಂದು ಆಗ್ಲಿಕ್ಕೆ ಈ ಕೇಸ್ ಮತ್ತೆ ಎದ್ದು ನಿಂತಿದೆ ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ಅಣ್ಣಪ್ಪ ಮಂಜುನಾಥ ಧರ್ಮಸ್ಥಳದ ಒಂದು ಇದರ ಮೇಲೆ ಅಪಾದನೆ ಬಂದಾಗ ಅವರು ಸುಮ್ಮನೆ ಇರುವುದಿಲ್ಲ. ಅವ್ರು ಏನ್ ಮಾಡ್ಬೇಕು ಅವ್ರ ಕೆಲಸ ಮಾಡಿಯೇ ಮಾಡ್ತಾರೆ. ಧರ್ಮ ರಕ್ಷಣೆನೇ ಅವ್ರ ಕೆಲಸ, ಅಣ್ಣಪ್ಪ ಮಂಜುನಾಥನ ಕೆಲಸ. ಅದ್ರಾಗ ಅಣ್ಣಪ್ಪ ಅಂತೂ ಭಯಂಕರ ಪವರ್ಫುಲ್ ಆಗಿರೋ ದೇವರಾಗಿರೋದ್ರಿಂದ ಅವನ ನಂಬಿ ಹೋದ್ರೆ ನಾವು ಎಂತ ಕಷ್ಟದಿಂದನೂ ಪಾರಾಗ್ಬಿಡ್ತೀವಿ. ಅಂಥವನು ಈ ಒಂದು ಪ್ರಕರಣ ಭೇದನೆ ಮಾಡೋಕ್ಕಾಗೋದಿಲ್ಲ ಅಂತ ಆಗಿದೆ. ಆದ್ರೆ ಇದರಿಂದ ಬೇರೆ ಬೇರೆ ಎಲ್ಲ ಇದೆ, ಅದು ನಿಮ್ಗೆ ಕಾಲ ಬಂದಾಗ ಸಿಕ್ಕುತ್ತೆ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.